ಕೋಟ್ಯಾಂತರ ಹಿಂದೂಗಳ ಪವಿತ್ರ ಕ್ಷೇತ್ರ ಮಂಜುನಾಥನ ಪುಣ್ಯ ಸನ್ನಿಧಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಒಳಸಂಚು ನಡೆಸಿರುವವರ ವಿರುದ್ಧ ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಚಿಕ್ಕಮಗಳೂರು ಜಿಲ್ಲೆ ವತಿಯಿಂದ ನಾಳೆ ಚಿಕ್ಕಮಗಳೂರಿನಲ್ಲಿ ಜನಾಗ್ರಹ ಸಭೆ. ಜನಾಗ್ರಹ ಸಭೆ ಪ್ರಯುಕ್ತ ಬೆಳಗ್ಗೆ 10 ಗಂಟೆಗೆ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಜನಾಗ್ರಹ ಜಾಥಾ ನಡೆಸಲಾಗುವುದು ಎಂದು ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯ ಚಾರಿತ್ರ ಜೈನ್ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಹಾಗೂ ಚಿಕ್ಕಮಗಳೂರು ಜಿಲ್ಲೆ ಈ ಒಂದು ಮುಖಾಂತರ ಈ ಒಂದು ವತಿಯಿಂದ ಒಂದು ಆಂದೋಲನವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ವಿಷಯ ಇಷ್ಟೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೋಟ್ಯಾಂತರ ಹಿಂದೂಗಳ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಮಂಜುನಾಥನ ಪುಣ್ಯ ಸನ್ನಿಧಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ಒಳಸಂಚು ನಡೆಸುವವರ ವಿರುದ್ಧ ಈ ಒಂದು ಆಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ನಗರದವರು ಎಲ್ಲರೂ ಕೂಡ ಭಾಗವಹಿಸಬೇಕು. ಕಾರಣ ಇಷ್ಟೇ, ಆ ಒಂದು ಪುಣ್ಯಕ್ಷೇತ್ರ ಒಂದು ಎಷ್ಟೋ ಒಂದು ವರ್ಷದಿಂದ ನಡ್ಕೊಳ್ತಾ ಬಂದಿದೆ. ಅಂದು ಧರ್ಮಕ್ಕೆ ಕಳಂಕವನ್ನು ತರ್ತಕ್ಕಂಥ ಒಂದು ಒಳಸಂಚು ನಡೀತಾ ಇದೆ. ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ನಾವುಗಳೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಈ ಒಂದು ಹನುಮಂತಪ್ಪ ಸರ್ಕಲ್ಲಿಂದ ಆಜಾದ್ ಪಾರ್ಕ್ವರೆಗೆ ಒಂದು ಆಯೋಜನೆಯನ್ನು, ಬೃಹತ್ ಆಯೋಜನೆಯನ್ನು ಸಮಾಜದವರು ಹಮ್ಮಿಕೊಂಡಿದ್ದಾರೆ. ತಾವುಗಳು ಕೂಡ ಇದರಲ್ಲೆಲ್ಲ ಭಾಗವಹಿಸಿ, ಯಾಕಂದ್ರೆ ಧರ್ಮಕ್ಕೆ ಕಳಂಕ ಬಂದ್ರೆ ಮನುಷ್ಯ ಬದುಕಲಿಕ್ಕೆ ಕಷ್ಟ ಆಗುತ್ತೆ. ಅಂತ ಒಂದು ಧರ್ಮ ಕ್ಷೇತ್ರದ ಬಗ್ಗೆ ಮತ್ತೆ ಒಂದು ಪೂಜ್ಯನೀಯರಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರ ಬಗ್ಗೆ ಅಪಪ್ರಚಾರಗಳು ನಡೀತಾ ಇದೆ. ಈ ಒಂದು ತಡೆ ಆಗ್ಲಿಕ್ಕೆ ನಮ್ಮಗಳೆಲ್ಲ ಸಹಕಾರವನ್ನು ಕೂಡ ಮುಖ್ಯ. ಒಂದು ಹೀಗೆ ಬಿಟ್ಬಿಟ್ರೆ ಆ ಧರ್ಮ ಒಂದು ನಿಲ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಎಲ್ಲರ ಮನಸ್ಸಿನಲ್ಲೂ ಕೆಟ್ಟ ಅಭಿಪ್ರಾಯಗಳು ಬರ್ಲಿಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಒಂದು ಸರಿ ಒಂದು ಮಾತು ಹೇಳಿದ್ರೆ ಒಂದು ಸರಿ ಸರಿ ಹೋಗ್ಬೋದು, ಎರಡನೇ ಸರಿ ಸರಿ ಹೋಗ್ಬೋದು, ಆದ್ರೆ ಮೂರನೇ ಸರಿ ನಿಜ ಅನ್ನಿಸ್ಬೋದು. ಆದ್ರೆ ಈ ಒಂದು ತೀರ್ಮಾನ ತಗೊಂಡ್ಲಿಕ್ಕೆ ಸರ್ಕಾರ SIT ರಚನೆಯನ್ನು ಮಾಡಿದೆ. ಹಾಗೂ ಒಂದು ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಈ ಎಲ್ಲ ಈ ಒಂದು ಇದೆ. ಅದರ ಮುಖಾಂತರ ಒಂದು ಅದ ಸಮಸ್ಯೆಯನ್ನು ಬಗೆಹರಿಸ್ಕೊಬೋದು. ಅದಕ್ಕೋಸ್ಕರ ಒಂದು ಈ ಒಳಸಂಚು ನಡೆಸುವವರ ವಿರುದ್ಧ ಸರ್ಕಾರ ಕ್ರಮವನ್ನು ತಗೊಂಡ್ಲಿ ಬೇಗ ಅಂತೇಳಿ ನಮ್ಮೆಲ್ಲರ ಒಂದು ತೀರ್ಮಾನ ಆಗಿದೆ.
ಅಂದು ಶಬರಿಮಲೆ, ಇಂದು ಧರ್ಮಸ್ಥಳ, ನಾಳೆ ಶೃಂಗೇರಿ. ಬನ್ನಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಧರ್ಮಕ್ಷೇತ್ರ ರಕ್ಷಣೆ ಮಾಡೋಣ ಎಂದು ಶ್ರೀ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯ SDM Manjunath ಮನವಿ ಮಾಡಿದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತರು ಹಾಗೂ ಅಭಿಮಾನಿಗಳ ವತಿಯಿಂದ ಏನು ಕೋಟ್ಯಾಂತರ ಹಿಂದೂಗಳ ಶ್ರದ್ಧಾ ಕೇಂದ್ರ, ಧಾರ್ಮಿಕ ಕೇಂದ್ರವಾದಂಥ ಧರ್ಮಸ್ಥಳದ ವಿರುದ್ಧ ಒಳಸಂಚನ್ನು ನಡೆಸುತ್ತಿದ್ದು, ಇದರ ವಿರುದ್ಧ ಒಂದು ಜನಾಗ್ರಹ ಸಭೆಯನ್ನು ಹಮ್ಮಿಕೊಂಡಿದ್ದು, ಏನು ದಿನಾಂಕ 13/8/2025 ಬುಧವಾರ ನಾಳೆ 10 ಗಂಟೆಗೆ ಸರಿಯಾಗಿ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಬಳಿ ಸೇರಲಿದ್ದು, ಅದರ ಮುಖಾಂತರ ಪಾದಯಾತ್ರೆ ಮುಖಾಂತರ ಆಜಾದ್ ವೃತ್ತವನ್ನು ಸೇರಲಿದ್ದು, ಈ ಒಂದು ಜನಾಗ್ರಹ ಸಭೆಯ ಮುಖಾಂತರ ಕಾರಣದ ಕೈಗಳ ವಿರುದ್ಧ ಒಳಸಂಚನ್ನು ಏನು ರೂಪಿಸ್ತಿದ್ದಾರೆ ಅವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಿದ್ದು, ಈ ಚಿಕ್ಕಮಗಳೂರು ಜನತೆಯಲ್ಲಿ ಈ ಒಂದು ಮನವಿ ಮಾಡುವುದೇನಂತಂದರೆ, ಈ ಒಂದು ಜನಾಗ್ರಹ ಸಭೆಗೆ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಒಗ್ಗೂಡಬೇಕಾಗಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದಂತಹ ಪವಿತ್ರ ಕ್ಷೇತ್ರಕ್ಕೆ ಧಕ್ಕೆ ಉಂಟು ಮಾಡುವ ಸಂಚು ರೂಪಿಸುತ್ತಿರುವವರ ವಿರುದ್ಧ ನಾಳೆ ಚಿಕ್ಕಮಗಳೂರಿನಲ್ಲಿ ಬೃಹತ್ ಜನಾಗ್ರಹ ಜಾಥಾ ಹಾಗೂ ಸಭೆ ನಡೆಸಲಿದ್ದೇವೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಕುಮಾರ್ ಶೆಟ್ಟಿ ಹೇಳಿದರು.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ನಾಳೆ ಚಿಕ್ಕಮಗಳೂರು 13/8/2025 ಬುಧವಾರ ಬೆಳಗ್ಗೆ 10:30 ಗಂಟೆಗೆ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದವರೆಗೆ ಮೆರವಣಿಗೆಯನ್ನು ಹೊರಟು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ನಾವೆಲ್ಲ ಹೊರಟಿದ್ದೇವೆ. ದಯಮಾಡಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಿರುವಂತಹ ಕಾಣದ ಕೈಗಳ ಬಗ್ಗೆ ನಾವಿವತ್ತು ಮೆರವಣಿಗೆನ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಶ್ರೀ ಕ್ಷೇತ್ರ ಅಥವಾ ಮತ್ತು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಹಲವಾರು ಟೀಕೆಗಳು ಉಂಟಾಗಿದೆ. ಕಾಣದ ಕೈಗಳು ಮಾಡಿರುವಂಥ ಅಪರಾಧಗಳನ್ನು ಕ್ಷೇತ್ರದ ಮೇಲೆ ಹೊರಿಸ್ತಿರುವ ವಿಚಾರವಾಗಿ ದಯಮಾಡಿ ಯಾರು ಕೂಡ ಕ್ಷೇತ್ರದ ಮೇಲೆ ಅಪಪ್ರಚಾರವನ್ನು ಮಾಡದೆ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ ಅಂತ ಹೇಳಿ ನಾವು ಇವತ್ತು ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.